ಎರಡ್ ಸಾವಿರದ ಇಪ್ಪತ್ತ ಆರರ ಹೌದಲ್ಲ ಹೂನ ಇಸ್ವಿ ಒಳ್ಳೆಯದಾಗಬೇಕು, ವಿಶ್ವದಾಗ ಶಾಂತಿ ನೆಲೆಸಬೇಕು, ಸುಖ ಶಾಂತಿ ಸಮೃದ್ಧಿ ಉಳಿಬೇಕು. ಈ ಭಾವನೆ ಇಟ್ಕೊಂಡ ಎರಡ್ ಸಾವಿರದ ಇಪ್ಪತ್ತೈದರನ್ನ ಬೀಳ್ಕೊಟ್ಟು ಎರಡ್ ಸಾವಿರದ ಇಪ್ಪತ್ತ ಆರನ್ನ ನಾವ್ ಹೆಂಗ ಸ್ವಾಗತ ಮಾಡೋದಂದ್ರ ವರ್ಲ್ಡ್ ಮ್ಯಾನ್ ಮಾಡಿ ಸರ್ಕಲ್ದಾಗ ಸುಟ್ಟಲ್ಲ, ದಾರು ಕುಡ್ದ, ಪಾರ್ಟಿ ಮಾಡಿ, ಡಿ ಜೆ ಹಚ್ಚಿ ಕುಣದ, ಇದು ನಮ್ಮ ಸಂಸ್ಕೃತಿ ಅಲ್ಲ. ಕರೆ ಅರ್ಥದ ನೋಡ್ರೆ ಜನವರಿ ಫಸ್ಟ್ ಹೊಸ ಹೊಸ ದಿವಸ ಭಾರತೀಯ ಸಂಸ್ಕೃತಿ ಪ್ರಕಾರ ಅಲ್ವೇ ಅಲ್ಲ, ಇದು ಪಾಶ್ಚಿಮಾತ್ಯ ಸಂಸ್ಕೃತಿ. ಭಾರತೀಯ ಸಂಸ್ಕೃತಿ ಪ್ರಕಾರ ಹೊಸ ವರ್ಷ ಅಂದ ಚೈತ್ರ ಶುಕ್ಲ ಪ್ರತಿಪದ, ಅದಕ್ಕೆ ಯುಗಾದಿ ಪಡ್ಯ ಅಂತ ಕರಿತೀವಿ ನಾವು. ಯುಗಾದಿ ಪಡ್ಯ ದಿವಸ ನಮ್ಮ ದೇಶದ ನಮ್ಮ ಭಾರತೀಯ ಸಂಸ್ಕೃತಿ ಪ್ರಕಾರ ಹೊಸ ವರ್ಷ. ಇದು ಪಾಶ್ಚಿಮಾತ್ಯ ಸಂಸ್ಕೃತಿ ಪ್ರಕಾರ, ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಇರ್ಲಿ, ಏನ್ ಅಡ್ಡಿ ಇಲ್ಲ. ಆದ್ರೂ ಇವತ್ತು ನಾವು ಸಂಕಲ್ಪ ಮಾಡೋಣ, ಜನವರಿ ಒಂದನೇ ತಾರೀಕ ಅರ್ಥಾತ್ ರಾತ್ರಿ ಬಾರ ಆಗಿ ಒಂದು ಸೆಕೆಂಡ್ ಯಾವಾಗ ಶುರು ಆಗ್ತೈತಿ ಆ ಸಮಯ, ಮತ್ತು ಎರಡ್ ಸಾವಿರದ ಇಪ್ಪತ್ತೈದರ ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷ ಐವತ್ತೊಂಬತ್ತನೇ ಸೆಕೆಂಡ ತಿಳಿಯತೈತಿ. ಎರಡ್ ಸಾವಿರದ ಇಪ್ಪತ್ತೈದರ ಕೊನೆ ಸೆಕೆಂಡ, ಎರಡ್ ಸಾವಿರದ ಇಪ್ಪತ್ತಾರರ ಪ್ರಥಮ ಸೆಕೆಂಡ. ಆ ಟೈಮ್ದಾಗ ಮಕ್ಕೊಂದ್ರ ನಮ್ ಜೀವನದಾಗ ಕಾಯಂ ಮಕ್ಕೋದ ಕುಂಭಕರ್ಣನೇ ಸಂಕಲ್ಪ ಮಾಡೋದು. ಅವತ್ತಿನ ದಿವ್ಸ ಭದ್ರಗಿರಿ ಬಂದ ಅಖಂಡ ಜಾಬ್ದಾಗ ಭಾಗ ತಗೋರಿ ಉತ್ತಮ. ಆಗ್ಲಿಲ್ಲ ಮನ್ಯಾಗನ ಇರ್ರಿ, ಮನ್ಯಾಗ ಒಂದು ಸಣ್ಣ ತುಪ್ಪದ ದೀಪ ಹಚ್ರಿ, ಒಂದ್ ಚೌರಂಗ ಮೇಲೆ ಶಾಸ್ತ್ರ ಇಡ್ರಿ, ಅದ್ರ ಮುಂದ ಅಷ್ಟು ದ್ರವ್ಯ ಮಂಗಲ ದ್ರವ್ಯಗಳು ಹಾಕಿ ಒಂದು ಕುಂಭ ಸ್ಥಾಪನಾ ಮಾಡ್ರಿ. ನಮೋಕಾರ ಮಂತ್ರ ಯಂತ್ರ ಇತ್ತಂದ್ರ ಇಡ್ರಿ, ಇರ್ಲಿಕ್ಕೆ ಒಂದು ಹಾಳ್ಯಾಗರೆ ನಮೋಕಾರ ಮಂತ್ರ ಬರ್ದು ಇಡ್ರಿ. ತೀತಲ ಇರ್ಲಿಕ್ಕ ಷಟ್ಖಂಡ ಆಗಮ ಗ್ರಂಥ ಇತ್ತರ ಅತಿ ಉತ್ತಮ. ಇರ್ಲಿಕ್ಕ ರತ್ಖಂಡ ಶ್ರಾವಕಾಚಾರ್ಯ ಗ್ರಂಥ ಇತ್ತ ಅದನ್ನ ಇಡ್ರಿ. ಒಂದು ಆಗಮ ಗ್ರಂಥ ಇಟ್ಟ ಅದ್ರ ಮುಂದೊಂದು ದೀಪ ಸ್ಥಾಪನಾ ಮಾಡಿ ಮಂಗಲ್ ಕಲಸಿಟ್ಟ ಮನ್ಯಾಗಿರ್ತಕ್ಕಂಥ ಎಲ್ಲಾ ಮೆಂಬರ್ಸ್ ಮೊಮ್ಮಕ್ಳು ಇಟ್ಕೊಂಡು ಅಜ್ಜ ಅಜ್ಜಿ ತಕ ಎಲ್ಲಾರು ರೌಂಡ್ ಕುಂಡ್ರಿ, ನಡು ಚೌರಂಗ ಮ್ಯಾಗ ಶಾಸ್ತ್ರ ಮಂಗಲ್ ಕುಂಭ ದೀಪಕ್ ಸ್ಥಾಪನಾ ಮಾಡಿ ಇಡ್ರಿ. ಅಖಂಡ ನಲವತ್ತೆಂಟು ನಿಮಿಷ ಹಾಕ್ರೆ ಅತಿ ಉತ್ತಮ. ನಿಮ್ಮ ಮನ್ಯಾಗ ಎಲ್ಲ ಭೂತ ಪ್ರೇತ ಕಿನ್ನರ ಕೆಂಪುರುಷ ಗಂಧರ್ವ ಯಕ್ಷ ರಾಕ್ಷಸ ಭೂತ ಇವೆಲ್ಲ ಏನ್ ದೋಷಗಳು ಅದಾವೋ ವಾಸ ಮಾಡ್ತಾವೆಲ್ಲ ಹೊರಟು ಹೋಗ್ತಾವೋ. ಆ ಮನಿಯೊಳಗ ಪಾಸಿಟಿವ್ ಎನರ್ಜಿ ನಿರ್ಮಾಣ ಆಗ್ತತಿ, ನೆಗೆಟಿವ್ ಎಲ್ಲ ಹೋಗ್ತೈತಿ, ಸಕಾರಾತ್ಮಕ ಸೋಚ ಆಗ್ತೈತಿ, ವಿಚಾರ ನಮ್ಮಲ್ಲಿ ಬರ್ತೈತಿ. ಅದಕ್ಕ ಡಿಸೆಂಬರ್ ಮೂವತ್ತೊಂದು ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಹಂಗ ಲಾರ್ಡ್ ಮೌಂಟ್ ಬೆಟನ್ ಮಹಾತ್ಮ ಗಾಂಧೀಜಿ ಅವ್ರ ಕೈಯಾಗ ರಾತ್ರಿನ ಸ್ವತಂತ್ರ ಕೊಟ್ಟು ಹೋದ. ಅಹಿಂಸಾದ ಮುಂದ ಹಿಂಸಾ ಸೋಲಾಯ್ತು, ಅಹಿಂಸಾಕ್ ಜಯ ಆಯ್ತು. ಇವತ್ತು ಪ್ರತಿಯೊಂದು ನೋಟ್ ಮ್ಯಾಲ ಬಾಪೂಜಿ ಕೂತಾರ. ಎದ್ರ ಪ್ರಭಾವ?
ಅಹಿಂಸಾದ ಪ್ರಭಾವ, ಸತ್ಯದ ಪ್ರಭಾವ, ದೇಶಕ್ಕಾಗಿ ಜೀವನವನ್ನು ಅರ್ಪಣೆ ಮಾಡಿದ್ರು, ಅದರ ಪ್ರಭಾವ. ಇವತ್ತ ಮೋಹನ್ ದಾಸ್ ಅನ್ಸ್ಕೊಳ್ಳ ಮಹಾತ್ಮ ಅನ್ಸ್ಕೊಂಡ. ಹಂಗ ನೀವು ಸಂಕಲ್ಪ ಮಾಡ್ಕೋದ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಮಧ್ಯರಾತ್ರಿ ನಾವು ಜಾಗೃತ ಅವಸ್ಥಾಗಿದ್ದ ವಿಶ್ವಶಾಂತಿ ನಮೋಕಾರ ಮಹಾಮಂತ್ರ ಜಾಪ ಅನುಷ್ಠಾನ ಮಾಡಿ ವಿಶ್ವದ ಶಾಂತಿ ನೆಲೆಸ್ಲಿ ಅಂತ ಭಾವನಾ ಮಾಡೋದು. ಕೇಳ್ರಿ, ನಮೋಕಾರ ಮಂತ್ರ ಸುಭಮ್ ಚಕ್ರವರ್ತಿ ಮೋದಿಗಿದಿ ಏನೋ ಅಲ್ಲಿ ಇವ್ರು, ಏನೋ ಅಲ್ಲಿ ಇವ್ರು ಚಕ್ರವರ್ತಿ ಅಂದ್ರ ಆರು ಖಂಡಕ್ಕ ಅಧಿಪತಿ ಅವ. ಮೋದಿ ಅಂದ್ರ ಭಾರತ ಕಟ್ಟ, ಏಷ್ಯಾ ಖಂಡ, ಆಫ್ರಿಕಾ ಖಂಡದ ಅಲ್ಲೋ, ಹಿಂಗ ಸಪ್ತ್ ಆರು ಖಂಡಕ್ಕ ಷಟ್ ಖಂಡಕ್ಕ ಅಧಿಪತಿ ಚಕ್ರವರ್ತಿ. ಅಂತ ಚಕ್ರವರ್ತಿ ಸುಭೌಮಿ ಹೆಸರಿನ ಚಕ್ರವರ್ತಿ ಕಷಾಯ ನಿಮಿತ್ತದಿಂದ ನೀರ್ ಮ್ಯಾಲ ನಮೋಕಾರ ಮಂತ್ರ ಬರೆದ ಕಾಲ ಕೊಟ್ಟ, ಏಳನೇ ನರಕಕ್ಕೆ ಹೋದ. ಇದು ಮಂತ್ರದ ಅನಾಧಾರದಿಂದ ಆ ಚಕ್ರವರ್ತಿ ಅಂತ ಚಕ್ರವರ್ತಿ ಏಳನೇ ನರಕಕ್ಕೆ ಹೋದ. ಮಂತ್ರ ಮಂತ್ರ ಪ್ರಭಾವದಿಂದ ಸುದರ್ಶನ ಸೇಟ ಸೂಲಿ ಅರ್ಥಾತ್ ಅವು ಪಾಸಿ ಹಾಕಿರು. ಆ ಟೈಮ್ದ ಪಾಸಿ ಅವ್ರಿಗೆ ಹತ್ಯೆ ಮಾಡ್ಲಿಲ್ಲ, ಕೊಳ್ಳಾಗ ಮಾಲಾಗಿ ಅವ್ನ ರಕ್ಷಣೆ ಮಾಡ್ತು ಅಂತ ಶಕ್ತಿ ಕೊಳ್ಳಾಗ ಮಾಲಾಗಿತ್ತು, ಪಾಸಿ ಆಗ್ಲಿಲ್ಲ. ಎದ್ರ ಪ್ರಭಾವ? ಶೀಲ ನಮೋಕಾರ ಮಹಾಮಂತ್ರದ ಪ್ರಭಾವ. ಅದಕ್ಕ ಈ ವಿಶ್ವ ಶಾಂತಿಗಾಗಿ ಸರ್ವತ್ರ ಸುಖ ಶಾಂತಿ ನೆಲೆಸ್ಲಿ, ಮಹಾಮಾರಿ ಆದಿ ಬರದೇ ಇರಲಿ, ಮಹಾ ಚಂಡಮಾರುತಾದಿ ಅಥವಾ ಜ್ವಾಲಾಮುಖಿ ಭೂಕಂಪಾದಿ ಹಾನಿಗಳು ಆಗದೇ ಇರಲಿ. ಒಂದ್ ವೇಳೆ ಅವು ವಿಕೋಪ ಬರು, ಕೆಲವೊಮ್ಮೆ ಬಂದ್ರು ಹೆಂಗ್ ಬಂದ್ ಹೋಗ್ಲಿ ಅಂದ್ರ ಹೆಂಗ್ ಬಂದ್ ಹೋಗತ್ತೆ, ಯಾವಾಗ ಜಟಿಗೆ ತಗೊಂಡ್ ಬಂದ್ ಹೋಗತ್ಲೆ ಏನ ಗೊತ್ತೂ ಆಗಂಗಿಲ್ಲ, ಪಟಕ್ಕನ ಬಂದ್ ಹೋಗಿ ನಿದ್ರಾದೇವಿ ಹಂಗ ಅಲ್ಪದಾಗ ಹೋದ್ರು ಅದು ಯಾವುದೇ ರೀತಿ ಹಾನಿ ಆಗಿ ಆಗದೇ ಇರಲಿ. ಭಾರತ ಮಾತೆ ಎಲ್ಲರನ್ನ ರಕ್ಷಿಸಲಿ, ಧರ್ಮ ಎಲ್ಲರನ್ನ ಸುಖಿಯಾಗಿ ಮಾಡ್ಲಿ ಭಾವನಾ ಇಟ್ಕೊಂಡ ನಾವು ಡಿಸೆಂಬರ್ ಮೂವತ್ತೊಂದಕ್ಕ ಜಾಪ ಅನುಷ್ಠಾನ ಭಾಗ ಈಗಾಗಲೇ ಪ್ರತಿ ವರ್ಷ ಮಾಡ್ಕೋತ ಬಂದ್ರಿ ನೀವು. ನಾವ್ ಇದ್ದಾಗೂ ಮಾಡೀರಿ, ಇಲ್ದಾಗೂ ಮಾಡೀರಿ. ಸಾನ್ನಿಧ್ಯದಾಗಿತ್ರ ಅತಿ ಉತ್ತಮನ. ಅದು ಸಖಂಡ ಕೊನೆ ಪಕ್ಷ ಇಪ್ಪತ್ನಾಲ್ಕು ತಾಸು, ಎಷ್ಟು ಇಪ್ಪತ್ನಾಲ್ಕು ತಾಸು ಜಾಪ ಅನುಷ್ಠಾನ ಮಾಡ್ಬೇಕು. ಯಾಕೆ ಮಾಡ್ಬೇಕು ನಮ್ಮ ಶಾಸ್ತ್ರ ಹೇಳ್ಯಾರ ಇದನ್ನ. ಇಪ್ಪತ್ನಾಲ್ಕು ಅದ ದಿವ್ಸ ಭಕ್ತಾಂಬರ ಆರಾಧನಾ ಭಾವನ ಮಾಡ್ರಿ. ಭಕ್ತಾಂಬರ ಆರಾಧನಾ ನಲವತ್ತೆಂಟು ದೀಪಕ್ಕೆ ಹಚ್ಚೋದ. ಯಾವ ದಿವಸ? ಮೂವತ್ತೊಂದನೇ ತಾರೀಕು ರಾತ್ರಿ, ಮಧ್ಯರಾತ್ರಿ. ಆ ಸಮಯದಾಗ ನಲವತ್ತೆಂಟು ದೀಪಗಳು ಉರಿಬೇಕು. ಸಂಕಲ್ಪ ತಗೋರಿ. ಹೆಂಗ ನಲವತ್ತೆಂಟು ಸ್ತೋತ್ರ ಅನ್ನೋದ್ರಿಂದ ಭಕ್ತಾಂಬರ ಸ್ತೋತ್ರದ ಎಂಥ ಮಹಿಮಾ, ನಲವತ್ತೆಂಟು ಕೀಲಿ ತರ ತನ್ನಿಂತನ ಬಾಗಿಲು ತರದ ಬಂಧನದಿಂದ ಯಾರು ಮುಕ್ತಾದ್ರು? ಮಾಂತುಂಗಾಚಾರ್ಯರು. ಅವ್ರು ಬಂಧನದಾಗ ಇಟ್ಟಿದ್ರು. ಬರೇ ಅಷ್ಟು ಭಕ್ತಿ ಒಳಗಡೆ ಶಕ್ತಿ ಐತಿ. ಹಂಗ ನಾವು ಅಖಂಡ ನಲವತ್ತೆಂಟು ದೀಪಗಳ ಸ್ಥಾಪನಾ ಮಾಡಿ ಅಖಂಡ ಜಾಪ ಅನುಷ್ಠಾನ ಮಾಡಿದ್ರ ಭಾರತಕ್ಕ ನಮ್ಮ ಕರ್ನಾಟಕ ಏನ್ ಅನಾಹುತ ಆಗ್ತೈತಿ ಅಂತ ಈಗಾಗಲೇ ಏನ್ ಮಾಡಕತ್ತಾರೋ ಅವೆಲ್ಲ ಸೈಡ್ ಹೋಗಿ ಧರ್ಮ ರಕ್ಷಣೆ ಮಾಡುವಂತ ಕಾರ್ಯ ಆಗ್ಲಿ ಅಂತಕ್ಕಂಥ ಭಾವನೆ ಇಟ್ಕೊಂಡು ನಾವೆಲ್ಲ ಪುರುಷಾರ್ಥ ಮಾಡೋದದ.
ಅದಕ್ಕೆ ಈಗಾಗಲೇ ಸೂಚನಾ ನಿಮ್ಗೆ ಕೊಡ್ತೈತಿ. ಏನ ಡಿಸೆಂಬರ್ ಮೂವತ್ತೊಂದಕ್ಕೆ ಮುಂಜಾನೆ ಐದು ನಲವತ್ತೆಂಟು ಬ್ರಾಹ್ಮಿ ಮುಹೂರ್ತದ ಅಖಂಡ ಜಾಪ್ ಆಗಿ ಜನವರಿ ಒಂದನೇ ತಾರೀಕು ಮುಂಜಾನೆ ಐದು ನಲವತ್ತೆಂಟಕ್ಕೆ ಸಮಾಪನ ಆಗಿ ವಿಶ್ವಶಾಂತಿ ಮಂತ್ರ ಜೊತೆಗೆ ವಿಶ್ವಶಾಂತಿ ದಾರ ಶಾಂತಿ ದಾರ ಮಾಡಿ ಸಂಕಲ್ಪ ಮಾಡೋದದ. ಈ ಇಪ್ಪತ್ತೈದನೇ ಸಾಲಿನೊಳಗ ಭದ್ರಗಿರಿ ಭೂಗರ್ಭದಿಂದ ಪ್ರಾಪ್ತ ಆದಂಥ ಕಲ್ಲಿನೊಳಗ ಹದಿಮೂರು ಅಡಿ ಎತ್ತರದ ಭರತ ಮತ್ತು ಬಾಹುಬಲಿ ಭಗವಾನ್ ಮೂರ್ತಿ ಎದ್ ನಿಂತು.